ವಿರೋಧ ಆಗಿದೆ. 13 ಜಿಲ್ಲೆನೂ ನಮ್ಮ ಟೀಮೇ ಸರ್. 13 ಜಿಲ್ಲೆನೂ ಕೂಡ ವಿರೋಧ ಆಗಿದೆ ನಮ್ಮ ಟೀಮು. ನನ್ನ ರಾಜ್ಯಾಧ್ಯಕ್ಷ ಖಜಾಂಚಿ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ದು ನಾವು ಸ್ವಯಂ ಘೋಷಣೆಯಿಂದ ನಾವು ಚುನಾವಣೆಯಲ್ಲಿ ನಿಲ್ಬಾರ್ದು ಅಂತಲೇ ಇದ್ದಿದ್ದು. ನಮ್ಮನ್ನು ಆಯ್ಕೆ ಮಾಡಿದ್ದು ಯಾರು ಅಂದರೆ 26 ಜನ ಜಿಲ್ಲಾಧ್ಯಕ್ಷರು, ಬೆಂಗಳೂರಿನಲ್ಲಿರುವಂಥ 102ರಲ್ಲಿ 92 ಜನ ಅವರು ನಿಲ್ಲಕ್ಕೆ ಮಾತ್ರ ಅರ್ಹತೆ ಇದೆ. 102 ಜನ ಪ್ಲಸ್ 33 ಜನ ಜಿಲ್ಲಾಧ್ಯಕ್ಷಗಳು, ಅದರಲ್ಲಿ 26 ಜನ ಜಿಲ್ಲಾಧ್ಯಕ್ಷರು ಪ್ಲಸ್ ಬೆಂಗಳೂರಿನ 92 ಜನ 102ರಲ್ಲಿ. ಸೊ ಅವರು ಆಯ್ಕೆ ಮಾಡಿದ್ದು, ಇಲ್ಲ ನೀವೇ ನಿಂತ್ಕೋಬೇಕು ಅಂತೇಳಿ ಸರ್ವಸಮ್ಮತ ನಾವೇ ನಿಂತ್ಕೋತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ, ತಮ್ಮ ಪೇಪರ್ನಲ್ಲೂ ಬಂದಿದೆ. ಅವ್ರು ನಿಲ್ಸಿದ್ರೆ ನಾವು ನಿಲ್ತೀವಿ, ಯಾಕಂದರೆ ಅವ್ರ ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ನಾವು ಸ್ವಯಂ ಘೋಷಿತ ನಾಯಕರಲ್ಲ. ಅದಾದಮೇಲೆ 700 ಜನ ಎದುರುಗಡೆ ಭಾನುವಾರ 5ನೇ ತಾರೀಕು ನಮ್ಮ ಕ್ಯಾಪಿಟಲ್ ಹೋಟ್ಲಲ್ಲಿ ಮೀಟಿಂಗ್ ಕರೆದ್ವಿ. ಅವರೆಲ್ಲರೂ ಅದಕ್ಕೆ ಇಡೀ ರಾಜ್ಯದಿಂದ 700 ಜನ ಬಂದು ಅವರು ಅದಕ್ಕೆ ಅನುಮೋದನೆಯನ್ನು ಕೊಟ್ಟ ಮೇಲೆ ನಾವು ಕ್ಯಾಂಡಿಡೇಟ್ ಆಗಿ ನಾಮಿನೇಷನ್ ಮಾಡಿದ್ದು. ಇದು ನಿಮ್ಗೆ ಗೊತ್ತಿರಲಿ, ನಾವೇ ಸ್ವಯಂ ಘೋಷಣೆಯಿಂದ ನಾಮಿನೇಟ್ ಮಾಡಿದಾರಲ್ಲ, ಸೂಚಕರವರು, ಅನುಮೋದಕರವರು. ಸೊ ಅವ್ರ ತೀರ್ಮಾನದಿಂದ ನಾವು ಗೆದ್ದಿದ್ದು. ಬೆಂಗಳೂರಿನಲ್ಲೂ ಕೂಡ 38 ಸೀಟ್ ಅವಿರೋಧ ಆಯ್ತು ನಮ್ಮ ಟೀಮೇ. ಅದ್ರಾಗ 2 ಸೀಟ್ ಆಪೋಸಿಟ್ಟು 38, 92 ಜನ 102ರಲ್ಲಿ ಬೆಂಗಳೂರು. ನಾನು ಲಾಸ್ಟ್ ಟೈಮ್ ಚುನಾವಣೆ ನಿಂತಾಗ 12 ಓಟ್ ನಂಗೆ ಬೆಂಗಳೂರಲ್ಲಿ ಬಂದಿತ್ತು ಅಷ್ಟೇ, 10ರಿಂದ 12 ಓಟ್ ನಂಗೆ ಅಷ್ಟೇ. ಇವತ್ತು ವಯಸ್ಸ ವರ್ಷ ಆಗಿದೆ, ಯಾರು ಕರೆದ್ರೂ ಎಲ್ಲೂ ಹೋಗದೆ ಇರುವಂಥ ನಮ್ಮ ತಂಡನೇ. ಅಂದರೆ ನಾವೇ ಕ್ಯಾಂಡಿಡೇಟ್ ಮಾಡಿ, ನಾವೇ ಕ್ಯಾನ್ವಾಸ್ ಮಾಡಿ, ಸೊ ನಾವೇ ಗೆಲ್ಸಿರೋ ಕ್ಯಾಂಡಿಡೇಟ್. ಆ ಥರದ ಒಂದು ತಂಡ ಇವತ್ತು ಬಂದು ಇವತ್ತು ಬೆಂಗಳೂರಿನಲ್ಲಿ ಆ ಥರದ ಒಂದು ವಾತಾವರಣ ಆಗಿದೆ. ಹಳೆ ಮೈಸೂರು ಭಾಗಪ್ಪ ಷಡಾಕ್ಷರಿಗಿಲ್ಲ ನಾನು ಹೇಳಿದ್ನಲ್ಲ, ಬಿಲೋ 50 ಎಲ್ಲೂ ಇಲ್ಲ. ಒಂದೆರಡು ಜಿಲ್ಲೆಯಲ್ಲಿ ಮಾತ್ರ 60 ಇದೆ, ಇನ್ನು ಉಳಿದವೆಲ್ಲ 80, 90, 80, 90, 100%ವರೆಗೆ ಕೂಡ ಇದೆ. ಬಹುಶಃ ಯಾವ್ಯಾವ ಜಿಲ್ಲೆ ಹೇಳಲಿಕ್ಕೆ ಹೋಗೋದಿಲ್ಲ, ಸೊ ನಿಮಗೂ ಕೂಡ ಗೊತ್ತಾಗ್ತದೆ. ರಿಪೋರ್ಟ್ ತೊಗೊಳ್ಳಿ, ನಿಮ್ಮ ಮಾಧ್ಯಮದವ್ರು ಇದ್ದಾರೆ ಜಿಲ್ಲೆಗಳಲ್ಲಿ ಹೆಂಗೆ ವಾತಾವರಣ ಇದೆ ಅಂತ ಕೇಳಿ. ಸೊ ಆ ಥರದ ಕೆಲಸ ಆಗಿದೆ.
ಇಲ್ಲ, ನಿಮ್ಮ ತಂಡದ ಸದಸ್ಯರು ಸೋತಿದ್ದಾರೆ ಕೆಲವು ಕಡೆಗೆ.
ಯಾರು ಸರ್? 971 ಜನದಲ್ಲಿ ಒಬ್ಬ ತಾಲೂಕಿನಲ್ಲಿರೋ ಖಜಾಂಚಿ ಕೂಡ ಸೋತಿರ್ತಾನೆ, ಒಂದೇ ಓಟ್ ಅದು, ತಂಡ ಅಲ್ಲ ಅದು. ನಮ್ಮ ತಂಡದಲ್ಲಿ ಸೋಲು ಆಗುತ್ತೆ, ಗೆಲುವು ಆಗುತ್ತೆ. ನಾನು ಹೇಳಿದ್ನಲ್ಲ, 102 ಸೀಟಲ್ಲಿ 12 ಸೀಟ್ ಹೋಗಿದೆ ಅಂತಂದ್ರೆ ಏನು ಮಾಡೋಕ್ಕಾಗ? ಚುನಾವಣೆ ರೀ, ಎಲ್ಲದೂ ನಾನೇ ತೊಗೊಳಕ್ಕಾದ್ರೆ ನಾನು ಇಂದ್ರಚಂದ್ರನೋ ದೇವೇಂದ್ರ ಆಗಬೇಕಾಗ್ತದೆ, ಆಗಲ್ಲ. ಚುನಾವಣೆಯಲ್ಲಿ ಸ್ಪರ್ಧೆ ಪ್ರತಿಸ್ಪರ್ಧೆ ಇರ್ತದೆ. ಮತ್ತು ಇವ್ರು ಯಾಕೆ ಗೆದ್ರು, ನಾನು ಯಾಕೆ ಗೆದ್ದೆ, ಸಹಜ ಅವೆಲ್ಲ ಇರ್ತದೆ. ಸೊ ಕೆಲವು ಬೇರೆ ಬೇರೆ ರೀಸನ್ ಇರ್ತದೆ. ಗೆದ್ದಿರೋದು ಹೇಳ್ಬೇಕಲ್ಲ, ಹೊಸಬ್ರು ಗೆದ್ದಿರ್ತಾರೆ, ಹಳಬರು ಸೋಲ್ತಾರೆ. ನನ್ನ ಜೊತೆಗಿದ್ದವ್ರು 4 ಜನ ಜಿಲ್ಲಾಧ್ಯಕ್ಷರು ಸೋತಿದ್ದಾರೆ, 26 ಜನ ಗೆದ್ದಿರೋದು ಹೇಳ್ಬೇಕಲ್ಲ, ಸಹಜ. ನಂಬರ್ ಕೌಂಟ್ ಇಂಪಾರ್ಟೆಂಟ್ ಅಷ್ಟೆ.
ಸರ್, ಪ್ರಜಾಪ್ರಭುತ್ವ ವಿರೋಧಿ ಅಂತ ಹೇಳ್ತಿದ್ದಾರೆ, ನಿಮ್ಮನ್ನ ಸರ್ವಾಧಿಕಾರಿ ಅಂತ ಹೇಳ್ತಾ ಇದ್ದಾರೆ. ಕೆಲವು ಏನು ಬೇಡಿಕೆಗಳು ಮೊದಲು ಈ ಹಿಂದೆನೂ ಇದ್ವು, ಈ ಹಿಂದೆ ನೀವು ಆರಂಭದಲ್ಲಿ ಪ್ರಣಾಳಿಕೆಯಲ್ಲಿ ಕೊಟ್ಟ ರೀತಿಯಾದಂಥ ಬೇಡಿಕೆಗಳಿದ್ವು, ಆ ಬೇಡಿಕೆಗಳು ಈಡೇರಿಲ್ಲ ಅಂತೇಳಿ NPS ಇರ್ಬೋದು, ಬಹಳ ಪ್ರಮುಖವಾದಂಥ ಬೇಡಿಕೆ, ಇನ್ನೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾದಾಗ ಯಾಕೆ ಓಟ್ ಹಾಕಬೇಕು ಅಂತ ಹೇಳಿ ಕೇಳುವವರಿಗೆ ಏನು ಹೇಳ್ತೀರಿ?
NPS ಅನ್ನುವಂಥದ್ದು ಏಕಾಏಕಿ ಒಂದೇ ಸಲ ಆಗಲ್ಲ. ಎಷ್ಟು ಜನ ಯಾರು ಹೋರಾಟ ಮಾಡಿದರು?
What is result? ಮನವಿ ತಗೊಳಕ್ಕೆ ಸರ್ಕಾರ ಬರಲಿಲ್ಲ. ಸರ್ಕಾರದ ಸ್ಥಿತಿಗತಿ ನೋಡ್ಬೇಕು. ನಮಗೂ ಈಗ ಪೇ ಕಮಿಷನ್ ಒಂದು ವರ್ಷ ಲೇಟ್ ಆಯ್ತು, 6 ತಿಂಗಳು ವರ್ಷ. ಕಮಿಟಿ ಮಾಡ್ಲಿಕ್ಕೆ ಒಂದು 2 ತಿಂಗಳು ಲೇಟ್ ಆಯಿತು. ಏನು ಮಾಡೋಕ್ಕಾಗ್ತದೆ? ಹೋರಾಟಗಳು ಮಾಡ್ತಲೇ ಇದ್ದೀವಿ ನಿರಂತರ. ಇವತ್ತು ಖಾಲಿ ಹುದ್ದೆ 2,60,000 ಇವತ್ತಿನ ಸಮಸ್ಯೆನಾ? ಎಷ್ಟು ಯಾವತ್ತಿನ ಸಮಸ್ಯೆ? ಸಮಸ್ಯೆ ಯಾವತ್ತೂ ಬಗೆಹರಿತದ, ಯಾರ್ದೂ ಬಗೆಹರಿಯಲ್ಲ, ಯಾರು ಬಂದರೂ ಬಗೆಹರಿಯಲ್ಲ. ಹಂತ ಹಂತವಾಗಿ ಬೆನ್ನತ್ತು ಮಾಡ್ಕೊಂಡು ಹೋಗೋದು. ಈಗ ಅಂತಿಮ ಹಂತಕ್ಕೆ ಬಂದಿದ್ದೇವೆ. NPS 50% ಕೆಲಸ ಆಗಿದೆಯಲ್ಲ. ಆಗಸ್ಟ್ 17/8/24ಕ್ಕೆ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಆದೇಶ ಕಮಿಟಿ 5 ಜನ ಬಿಡುಗಡೆ ಮಾಡಿದ್ರು. ಇವತ್ತೆರಡು ಮೀಟಿಂಗ್ ಆಯಿತು. ಡಿಸೆಂಬರ್ ಎಂಡಿಗೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಂತಿಮ ಹಂತಕ್ಕೆ ಬಂದಿದ್ದೀವಲ್ಲ, ರಿಪೋರ್ಟ್ ತಗೊಳ್ಬೇಕಲ್ಲ. ಏಕಾಏಕಿ ನಾನು ಮನವಿ ಕೊಟ್ಟಿಂಗ್ ಮಾಡಿದ್ರು ಸರ್ಕಾರ ಮಾಡಲ್ಲ. ಒಂದು ಕಮಿಟಿ ರಿಪೋರ್ಟ್ ಬೇಕು ಅಫಿಷಿಯಲ್ ಆಗಿ, ಯಾಕಂದ್ರೆ ಇದು ಸಣ್ಣ ವಿಚಾರ ಅಲ್ಲ. ಸೊ ಹಾಗಾಗಿ ಅದಾಗಿದೆ, ಈಗ ಬಂದಿದೆಯಲ್ಲ, ನಮ್ಮ ಕಾಲದಲ್ಲೇ ಆಗಿದೆಯಲ್ಲ. ಎಲ್ಲ ಕ್ವಶನ್ ಮುಖ್ಯಮಂತ್ರಿಗಳು ಆನ್ಸರ್ ಕೂಡ ಮಾಡಿದ್ದಾರೆ, ನಾನು ನೋಡಿದ್ದೀರಾ. ಶ್ರೀನಿವಾಸ್ ಅಂತ ತರೀಕೆರೆ ಮೇಲೆ 2 ಮೀಟಿಂಗ್ ಈಗಾಗಲೇ ಮಾಡಿದ್ದೇವೆ. ಶೀಘ್ರದಲ್ಲಿ ವರದಿ ತರಿಸ್ಕೊಂಡು ಕ್ರಮ ವಹಿಸ್ತೇವೆ. ನಾವು ಈಗ ಪ್ರಯತ್ನ ಮಾಡ್ತಾ ಇದ್ದೀವಿ. ಜನವರಿ ಕ್ಯಾಬಿನೆಟ್ಗೆ ಇಡಿಸ್ಬೇಕು, ಮಾತುಕತೆ ಚರ್ಚೆಗಳು. ಸೊ ಅವರು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ವಿಶ್ವಾಸ ಇಡಿ, NPS OPS ಕೆಲಸ ಮಾಡ್ತೀವಿ ಅಂತ. ಈಗ ಅರ್ಧ ಜರ್ನಿ ಮುಗಿದಿದೆ, ಇನ್ನು ಅರ್ಧ ಮುಗಿಸ್ತೀವಿ. ಸಹಜ ಹಿಂದೆ ಕೂಡ ಪ್ರಯತ್ನ ಮಾಡಿದ್ದೀವಿ, ಆಗಲಿಲ್ಲ. ಯಾಕಾಗಲಿಲ್ಲ ಗೊತ್ತಾ? 19ರಲ್ಲಿ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ NPS OPS ಆಗಲಿಲ್ಲ. 22ರಲ್ಲಿ ಜಾರ್ಖಂಡ್, ಛತ್ತೀಸ್ಗಢ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ವಿ, ಏನಾಗುತ್ತೆ ನೋಡೋಣ ಅಂತ. ಸಾಧಕ ಬಾಧಕಗಳು. 23ಕ್ಕೂ ನಾವು ಸೀರಿಯಸ್ ಆದ್ವಿ. 2023ಕ್ಕೆ ಸ್ಟ್ರೈಕ್ ಮಾಡಿದ್ವಿ, ಇಲ್ಲೇ ಗೊತ್ತಿದೆ, 3 ವಿಷಯ ಇಟ್ಕೊಂಡು. ಅವಾಗ IR ಕೊಡ್ತೀವಪ್ಪ, NPS committee ಮಾಡಿದ್ವಿ ಅಂತ ಬೊಮ್ಮಾಯಿ ಸಾಹೇಬ್ರು ನಮಗೆ ಮಾಡಿಕೊಟ್ರು. ಅದು ಕೊಟ್ಟಂಥ ಒಂದು ತಿಂಗಳಿಗೆ ಸರ್ಕಾರ ಬಿದ್ದೋಯ್ತು, IR ತೊಗೊಂಡ್ವಿ. ಮತ್ತೆ ಹೊಸ ಸರ್ಕಾರ ಬಂತು, ಅವ್ರು ಮಾಡಿದ್ದನ್ನು ಇವ್ರು ಒಪ್ಪಲಿಲ್ಲ, ಮತ್ತೆ ಇವ್ರು ಬೇರೆ ಕಮಿಟಿ ಮಾಡಿದ್ರು, ಒಪ್ಕೋಬೇಕಲ್ಲ. ಅವ್ರು ಮಾಡಿದ ಸಿಂಗಲ್ ಮ್ಯಾನ್ ಕಣ್ರಿ, ನಾವು 5 ಜನ ಕಮಿಟಿ ಮಾಡ್ಬೇಕಂಗೆ ಒಪ್ಪಕ್ಕಾಗಲ್ಲ. ಕಮಿಟಿ ಅಂದರೆ ಕನಿಷ್ಠ 3 ಜನದ ಮೇಲಿರಬೇಕು. ಒಪ್ಕೊಂಡ್ವಿ, ಆಯ್ತು ಸರ್ ಮಾಡಿದ್ವಿ, ಅದೆಲ್ಲ ಆಯಿತು. ಕಮಿಟಿ ಕೂಡ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ರು ನಮ್ಮ ವೇದಿಕೆನಲ್ಲೇ. ಮೀಟಿಂಗ್ಗಳು ಕೂಡ ಆಗಿದೆ, ರಿಪೋರ್ಟ್ ತೊಗೊಳ್ತೀವಿ, ಫೈನಲ್ ಸ್ಟೇಜ್. ಈಗ ಕಮಿಟಿ ವಿಡ್ರಾ ಮಾಡೋಕ್ಕಂತೂ ಸರ್ಕಾರಕ್ಕೆ ಬರಲ್ವಾ? ಇನ್ನೂ ಸರ್ಕಾರ 3.5 ವರ್ಷ ಇರುತ್ತಲ್ಲ, ಬೆನ್ನು ಹತ್ತಿ ಅದನ್ನು ಕೆಲಸ ಮಾಡಿಸ್ತೀವಿ, ಹತ್ತಕ್ಕೆ ಬಂದ್ಬಿಟ್ಟಿದ್ದೀವಿ. ಇದು NPS ವಿರೋಧಿ ಹೆಂಗಾಗ್ತದೆ? ಸಹಜ, ಅವ್ರು ಯಾರೋ ಕೊಟ್ಟಿದ್ದಕ್ಕೆ ನಾವು ಬೆಂಬಲ ಕೊಟ್ಟಿಲ್ಲ.
NPS ಹೋರಾಟ ಸಂದರ್ಭದಲ್ಲಿ ತಾವು ಫ್ರೀಡಂ ಪಾರ್ಕ್
ಹೋರಾಟ ಅದು ನಮ್ಮ ಸಂಘಟನೆ ಹೋರಾಟ ಅಲ್ಲ. ನಮ್ಮ ಸಂಘಟನೆ ಹೋರಾಟ ಹೆಂಗೆ ಅಂದರೆ, ರಾಜ್ಯ ಸರ್ಕಾರಿ ನೌಕರ ಸಂಘ ಯಾರೋ 4 ಜನ ಕೂತ್ಕೊಂಡು ತೀರ್ಮಾನ ಅಲ್ಲ. ನಾವು NPS pay commission ಬಗ್ಗೆ ಮಾಡಿದ್ವಿ, IR ಬಗ್ಗೆ ಮಾಡಿದ್ವಿ. ನಾನು ಒಬ್ಬನೇ ತೀರ್ಮಾನ ಮಾಡೋಕ್ಕೆ ಬರಲ್ಲ. ನಮ್ಮಲ್ಲಿ ಜಿಲ್ಲಾಧ್ಯಕ್ಷ ಇದೆ, ತಾಲೂಕು ಅಧ್ಯಕ್ಷ ಇದೆ, ಇಡೀ ರಾಜ್ಯದ ಟೀಮ್ ಇದೆ. ಅವ್ರು ಕೂತ್ಕೊಂಡು ತೀರ್ಮಾನ ಹೆಂಗೆ ಮಾಡಬೇಕು, ಹೇಗೆ ಮಾಡಬೇಕು ಪ್ಲ್ಯಾನ್ ಮಾಡ್ತೀವಿ. ಸುಮ್ಮನೆ ಒಂದಿನ ಫ್ರೀಡಮ್ ಪಾರ್ಕಲ್ಲಿ ಬಂದು ಕೂತ್ಕೊಳ್ಳಿ, ನಾನು ಹೇಳಿದ್ರೆ ಲಕ್ಷ ಅಲ್ಲ, 1 ಲಕ್ಷ ಜನ ಬಂದು ಕೂರ್ತಾರೆ. ನಮ್ಮ ಪ್ಲ್ಯಾನ್ ಹೆಂಗೆ ಅಂದರೆ, ಹೋರಾಟಕ್ಕೆ ಕಾಲಿಟ್ವಿ ಅಂದರೆ ಆದೇಶ ತೊಗೊಂಬರ್ಬೇಕು. ಪರಿಸ್ಥಿತಿ ಸಂದರ್ಭ ನೋಡೇ ನಾವು ತೀರ್ಮಾನ. ನೋಡಿದ್ದೀರಾ what is outcome? 4,000 ಜನ ಕೂತ್ಕೊಂಡು what is outcome ಏನು?
10 ದಿನ ಆದಮೇಲೆ ತಗೊಂಡು ಖಾಲಿ ಮಾಡ್ಕೊಂಡು ಹೋಗೋದಲ್ಲ. ಸರ್ಕಾರ ಮಾತು ಕೇಳುತ್ತಾ? ಒಂದು ಸಲ ಸರ್ಕಾರದ ಕೈಗೆ ನಮ್ಮ ಶಕ್ತಿ ಹಿಂಗಿಲ್ಲ ಅಂತ ಗೊತ್ತಾಯ್ತಂದ್ರೆ ರೂಲ್ಡ್ ಔಟ್. ಅವರು ಸಂಘ ಅಲ್ಲ, ಅವರು ಸ್ವಯಂ ಘೋಷಿತ ಸಂಘಟನೆ. ಈ ಸಂಘಟನೆಗೆ 104 ವರ್ಷ ಇತಿಹಾಸ ಇದೆ, ಸರ್ಕಾರದ ಇಲಾಖೆ ಕಂಟ್ರೋಲ್ ಇದೆ, ನೌಕರರ ಸಂಘಟನೆ ಇದೆ, ಪ್ರತಿ ತಾಲೂಕಿನಲ್ಲಿ ಕಟ್ಟಡ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ಮೀಟಿಂಗ್ ಇದೆ, ಬೈಲ ಇದೆ, ಸಭೆಗಳಿದೆ, ಸಮಾರಂಭ ಆಗ್ತದೆ, ಸಂಘಟನೆ ಇದೆ. ಕೂಗು ಹಾಕಿದ್ರೆ 10 ನಿಮಿಷಕ್ಕೆ ಒಂದು 2,000 ಜನ ಒಂದು ತಾಲೂಕಲ್ಲಿ ಬಂದು ನಿಲ್ತಾರೆ. ಸಮ್ಮೇಳನ ಮಾಡಿದಾಗ 2.5 ಲಕ್ಷ ಜನ ಬಂದು ನಿಂತರು. ಯಾರು 2.5 ಲಕ್ಷ ಜನ ಸೇರ್ ಮಾಡಿದ್ರು? ಸಾಧ್ಯ ಇದೆಯಾ? ಇದು ಸಂಘಟನೆ. ಇದೆಲ್ಲ ಸೇರಿ ನಮ್ಮ 960 ಜನ ಏನಿದ್ದೀವಿ, ಅವ್ರು ತೆಗೆದುಕೊಳ್ಳೋ ತೀರ್ಮಾನ, ಅವ್ರು ಹೆಂಗೆ ಹೇಳ್ತಾರೆ ತೀರ್ಮಾನ ಕೂತ್ಕೊಂಡು ಕಲೆಕ್ಟಿವ್ ಡಿಸಿಷನ್ ಕೇಡರ್ ಅಸೋಸಿಯೇಷನ್ ಸೇರಿ ಮಾಡ್ತೀವಿ. ಆ ಕೆಲಸ ಆಗಿದೆ, ನಾವೆಲ್ಲದೂ ಸ್ಮೂತಾಗಿ ಮಾಡ್ತೀವಿ. ಈಗ IRP commission ತೊಗೊಂಡಾಗ ಡಿಲೇ ಆದಾಗ ಸ್ಟ್ರೈಕಲ್ಲಿ ಮಾಡಿದ್ವಿ. ಅವಾಗ ಸರ್ಕಾರ ಮಾತುಕತೆಗೆ ರಾತ್ರಿ ರಾತ್ರಿ ಕರೆದು, ಅಲ್ಲಿವರೆಗೆ ಕರೆದಿರಲಿಲ್ಲ. 28/2/23 ರಾತ್ರಿ ಕರೆದು ರಾತ್ರಿ 4 ಗಂಟೆವರೆಗೆ ನೀವೇ ನಮ್ಮ ಜೊತೆ ಇದ್ರಿ. ಸರ್ಕಾರ ಮತ್ತೆ ಏನು ಮಾಡೋದು? ಸೊ ಮಾತಿಗೆ ಒಪ್ಕೊಂಡೆಲ್ಲ ಒಂದು ತೀರ್ಮಾನಕ್ಕೆ ಬಂದ್ವಿ. ಹಾಗಾಗಿ ಇವತ್ತು ಸಂಘಟನೆ ಸಮರ್ಥವಾಗಿದೆ, ಸದೃಢವಾಗಿದೆ. ಯಾರೋ ಕರೆದಿದ್ದು ಹೋರಾಟಕ್ಕೆ ಹೋಗಲ್ಲ, ನಾವು ರೂಪಿಸ್ಬೇಕು ಹೋರಾಟನ. ಈಗ ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ. ಸೊ ಅನಿವಾರ್ಯ ಎಲ್ಲ ಹೋರಾಟ ಮಾಡ್ತೀವಿ ನಾವೇನೆ. ನಮ್ಮ ಸಂಘಟನೆ ಇದೆ, ನಾವು ಮಾಡ್ಬೇಕು, ಯಾರೋ ಬೇರೆಯವ್ರು ಮಾಡ್ಲಿಕ್ಕೆ ಬರೋಲ್ಲ. ಅವ್ರು ಇವೇನು ಹೋರಾಟ ಮಾಡಿದ್ರೆ ನಮ್ಮ ಸಂಘದ ಸದಸ್ಯರಲ್ಲ. ಫಸ್ಟ್ ನೆನ್ಪಿಟ್ಕೊಳ್ಳಿ, 200 ರೂಪಾಯಿ ಕೊಡುವಂಥ ಮೆಂಬರ್ಶಿಪ್ ಅಲ್ಲ. ಹೈಕೋರ್ಟ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ, ಮಾಡಿದ್ದನ್ನು ಎತ್ತಿಡ್ದಿದೆ. ಸೊ ಹಾಗಾಗಿ ಅವ್ರ ಬಗ್ಗೆ ದಯಮಾಡಿ ಹೆಚ್ಚಿನ ಇದನ್ನು ಮಾಡೋದು ಬೇಡ. ಅವ್ರು ಯಾರೋ ಸಂಘ ಅನ್ರಿಜಿಸ್ಟರ್ಡ್ ಮಾಡ್ಕೋತಾರೆ, ಅವ್ರ ಲೆಕ್ಕ ಇಲ್ಲ, ಬುಕ್ ಇಲ್ಲ, ಎಲ್ಲರ ಹತ್ರ QR ಕೊಡೋ ಲಕ್ಷಾಂತರ ರೂಪಾಯಿ ಹಾಕ್ಸ್ಕೊಂಡು ಸೈಟು ಮನೆ ಕಟ್ಕೊಂಡಿದ್ದಾರೆ. ನಾನು ಆರೋಪ ಮಾಡಲ್ಲ ಅದನ್ನು. ನಾವು ಸೈಟು ಮನೆ ತಗೊಳಕ್ಕಾಗಿಲ್ಲ. ಚೆಕ್ ಮಾಡಿ, ಇಡೀ ರಾಜ್ಯದಲ್ಲಿ ಸರ್ಕಾರದ ಕ್ವಾರ್ಟರ್ಸಲ್ಲಿ ಇದ್ದೀನಿ ನಾನಿಲ್ಲಿ. ಅವ್ರು 60-80 ಮನೆ ಕಟ್ಕೊಂಡು 10 ಕೋಟಿ ಮನೆ ಕಟ್ಕೊಂಡಿದ್ದಾರೆ ಸ್ವಾಮಿ. ಎಲ್ಲಿ ಬರ್ತದೆ 10 ಕೋಟಿ ಮನೆ ಕಟ್ಟೋಕ್ಕೆ? ಮತ್ತು ನಾನು ಕಟ್ಕೋಬೇಕಲ್ಲ, ನಾನು ಹಂಗೆ ಮಾಡ್ರಿ 22 ಕೋಟಿ ಉಳಿಸ್ದಂಗೆ ಮಾಡ್ಬೋದಿತ್ತು. shadakshari ಹಂಗಲ್ಲ, ಅವ್ರಿಗೂ ನಮಗೂ ಅದೇ ವ್ಯತ್ಯಾಸ ಇದೆ. ಸೊ ಅವ್ರಿಗೆ ತಂತ್ರಗಾರಿಕೆ, ಬುದ್ಧಿವಂತಿಕೆ, ಸಂಘಟನೆ ಇಲ್ಲ. ದುಡ್ಡು ಮಾಡ್ಬೇಕಪ್ಪ. ಒಂದು ಸ್ಟ್ರೈಕ್ ಮಾಡ್ರೆ ದುಡ್ಡು ಸಿಗ್ತಾವ್ರಿ, ಒಂದು ಸಮ್ಮೇಳನ ಮಾಡ್ರೆ 15 ಕೋಟಿ ಬಿಲ್ ಬರೀತಾರ್ರಿ. ನಾವು ಬರ್ದಿದ್ದೆ ಎಷ್ಟು? 4 ಕೋಟಿ 20 ಲಕ್ಷ. ನಮ್ಮ ನೌಕರ ಮುಂದೆ ತೆರೆದಿಟ್ಟಿದ್ದೀವಲ್ಲ ಲೆಕ್ಕನ. ಸೊ ಹಿಂಗೆ ವ್ಯತ್ಯಾಸ. ಹಾಗಾಗಿ ಅವರು ಅಸಂಘಟಿತ, ಆಮೇಲೆ ನಮ್ಮ ಸಂಘದ ಸದಸ್ಯರಲ್ಲಿರುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನೆಲ್ಲೂ ಮಾತಾಡಿಲ್ಲ, ನೀವು ಕೇಳಿದಕ್ಕಷ್ಟೇ ಮಾತಾಡ್ತೀನಿ.
ಸರ್, ಈಗ ಸ್ಪರ್ಧಾಕಾಂಕ್ಷಿಗಳನ್ನ ಸಂಘದ ಪಟ್ಟಿಯಿಂದ ಹೊರದಬ್ಬುವ ಮೂಲಕ.